ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ vinod shetty ಮಾತಾಡ್ತಾ ಇರೋದು. ನಮ್ಮ pratap simha ಅವರು ಸ್ವಲ್ಪ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ನೋಡಿದೆ, ನನಗೂ ಬೇಜಾರಾಯಿತು. ಆದರೆ ನಾನು pratap simha ನಿಮ್ಮ ಹತ್ರ ಒಂದು ಮಾತು ಹೇಳ್ತೀನಿ. ಸರಿ, ಟಿಕೆಟ್ ನಿಮಗೆ ಈ ಸಲ ಸಿಗಲಿಲ್ಲ, ಓಕೆ. ಎರಡು ಸಾರಿ ನೀವು ಸಂಸದರಾದ್ರಿ ಅಲ್ವಾ, ಕೊಡಗು ಮತ್ತು ಮೈಸೂರು. ಆದರೆ ಈ ಸಲ ನಿಮಗೆ ಏನಾಯಿತು? ಟಿಕೆಟ್ ಸಿಗಲಿಲ್ಲ, ಯಾರೋ ಬೇರೆಯವ್ರಿಗೆ ಸಿಕ್ಬಿಡ್ತಲ್ವಾ. ನೀವು ಯೋಚನೆ ಮಾಡಬೇಕು ದಯವಿಟ್ಟು. ದೇವರು ಅನ್ನೋದು ಅದಕ್ಕೆ ಹೇಳೋದು ನಾವು, ದೇವರು ಮುಂದೆ ಯಾರು ಇಲ್ಲ ರೀ. ಮನುಷ್ಯ ಹುಟ್ಟೋದೊಂದು ಸರಿ, ಸಾಯೋದೊಂದು ಸರಿ, ಹಾಂ, ಅದು ಅದು ಎಲ್ರಿಗೂ ಗೊತ್ತಿದೆ. ಮನುಷ್ಯ ಹುಟ್ಟೋದೊಂದು ಸರಿ, ಸಾಯೋದೊಂದು ಸರಿ. ಆದರೆ ನಾಲ್ಕು ಜನಕ್ಕೆ ಮೋಸ ಮಾಡಿ ಬದುಕಬಾರ್ದು, ಮನಸ್ಸಿಗೆ ನೋವು ಮಾಡಬಾರ್ದು. ನೀವೊಂದು ಎಂ ಪಿ ಆಗಿದ್ದೀರ. ನನಗೆ ಎಷ್ಟು ಒಂದು ನಿಮಿಷ, pratap simha ಅವರು ನನಗೆ ಗೊತ್ತಿದ್ದಂಗೆ ಒಳ್ಳೆ ಪತ್ರಕರ್ತರಾಗಿದ್ದೀರ ನೀವು. ಅದಾದ ನಂತರ ನೀವು ಸರಿ ಆಯಿತು, ಹ್ಞೂ ಬಿ ಜೆ ಪಿಗೆ ಅದಕ್ಕೆ ಇದಕ್ಕೆ ಹಿಂದುತ್ವ ಅಂತ ಬಕೆಟ್ ಹಿಡಿದ್ಬಿಟ್ಟು ನೀವು ಏನು ಮಾಡಿದ್ರಿ, ನೀವೊಂದು ಹೀರೋ ಆಗಿಬಿಟ್ರಿ, ಎಂ ಪಿ ಆಗಿಬಿಟ್ರಿ. ಎಂ ಪಿ ಅಂದರೆ ನಿಮ್ಗೆ ಅರ್ಥ ಗೊತ್ತನ್ರಿ? ಫಸ್ಟು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ನೀವೆಲ್ಲ ವಿಧಾನಸೌಧದೊಳಗೆ ಕೂರೋರು. ನೀವು ನೋಡಿದ್ರೆ ಒಳ್ಳೆ ಕಾಮನ್ ಪರ್ಸನ್ ಥರ ಬಂದ್ಬಿಟ್ಟು ಯಾವುದೋ ಲೈವಲ್ಲಿ ಬಂದ್ಬಿಟ್ಟು, ಹಾಂ ಏನೋ ಅಲ್ಲಿ ಯಾರೋ ಪಾಪ ಕಮೆಂಟ್ ಮಾಡೋರು ಏನೋ ಪೇ ಬಿಡಿ, ಅವರು ಹೇಳೋರು ಹೇಳ್ತಾರೆ, ಸಾವಿರ ಹೇಳ್ತಾರೆ. ಈಗ ನನಗೆ ಬೈಯಲ್ವಾ, ಅದೇ ಥರ ನಿಮಗೂ ಬೈತಾರೆ, ಏನೋ ಪೇಪರ್ ತಿಮ್ಮ ಹಾಗೆ ಅಂದರೆ. ನೀವಲ್ಲಿ ಆ ಮುಸ್ಲಿಮ್ರಿಗೆ ಬೈತಾ ಇದ್ದೀರಿ, ಕೆಟ್ಟದಾಗಿ ಬೈತಾ ಇದ್ದೀರಿ. ಏನಂತ ಬೈತಾ ಇದ್ದೀರಿ ನೀವು? ಯಾರದು? ಫೈರೋಜ್ ಅಹಮದ್, ಏ ಸಾಬಿ ಸೂಳೆ ಮಗನೇ, ನಿಮ್ಮ ಬಾಯಲ್ಲಿ ಬಂದಿದ್ದ ಮಾತಿದು, ಬೇಕಾದ್ರೆ ನಾನು ಎಲ್ಲಿ ಬೇಕಾದ್ರೂ ಸಾಕ್ಷಿ ತೋರಿಸ್ತೀನಿ. ಏನೋ ಪಾಕಿಸ್ತಾನಿ ನನ್ನ ಮಗನ, ನಿನಗೆ ಎಲ್ಲಿ ಇಷ್ಟ ಇಲ್ದಿರ ಪಾಕಿಸ್ತಾನಕ್ಕೆ ಹೋಗು ನೀನು, ಅಫ್ಘಾನಿಸ್ತಾನಕ್ಕೆ ಹೋಗು, ಇರಾನಿಗೆ ಹೋಗು, ಇರಾಕಿಗೆ ಹೋಗು ಅಂತ. ಹಾಗೆಲ್ಲ ಹೇಳಬಾರ್ದ್ರಿ, ತಪ್ಪದು, ತುಂಬ ದೊಡ್ಡ ತಪ್ಪದು. ಮಾತಾಡಿದ್ದು ಭಾರಿ ತಪ್ಪಿದೆ. ನಿನ್ನೆ ವಿಡಿಯೋ ನೋಡಿದೆ, ನನಗೂ ಬೇಜಾರಾಯಿತು, ಯಾಕೆ ಈ ಮನುಷ್ಯ ಇಷ್ಟೊಂದು ಭಾವುಕರಾದ್ರಲ್ಲ, ಟಿಕೆಟ್ ಒಂದು ಏನೋ ಸಿಗ್ಲಿಲ್ಲಲ್ಲ ಅಂತೇಳಿ. ಟಿಕೆಟ್ ಸಿಕ್ಕಲಿಲ್ಲ ಅನ್ಲಿಕ್ಕೆ ಕಾರಣ ಏನಂದರೆ ನಿಮ್ಮಲ್ಲಿರೋ ಆ ಕೊಳಕು ಭಾವನೆ. ಮುಸಲ್ಮಾನರು ಯಾರು ಫಸ್ಟು ತಿಳ್ಕೊಳ್ರಿ ಒಂದು ನಿಮಿಷ. ಮುಸಲ್ಮಾನರನ್ನೆಲ್ಲ ಪಾಕಿಸ್ತಾನಿ ಅಂತಿರಲ್ಲ, ನಾನೊಂದು ಪ್ರಶ್ನೆ ಕೇಳ್ತಿದ್ದೀನಿ ನಾನೀಗ. ಈ ಲೈವ್ ನೀವು ನೋಡೇ ನೋಡ್ತೀರಾ, ನೋಡಲೇಬೇಕಲ್ಲ, ನೀವು ನೋಡೇ ನೋಡ್ತೀರಾ. ಯಾಕಂದರೆ ಇದು ವಿನೋದ್ ಶೆಟ್ಟಿಗೂ ಒಂದು ಕರ್ನಾಟಕದಲ್ಲಿ ಒಂದು ಗತ್ತಿದೆ, ಇದು ಎಲ್ಲ ಜಿಲ್ಲೆಯವರು ನೋಡೇ ನೋಡ್ತಾರೆ.
ಮುಸಲ್ಮಾನರೆಲ್ಲ ಕೆಟ್ಟವ್ರ? ಟಿಪ್ಪು ಸುಲ್ತಾನ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಿ. ಒಂದು ನಿಮಿಷ, ಶೃಂಗೇರಿ ಗೊತ್ತಾ ನಿಮಗೆ? ಬಂದಿದ್ದೀರಾ ನೀವು? ಬಹುಶಃ ಸಾರಿ, ನಿಮಗೆಲ್ಲ ಗೊತ್ತಿರಲ್ಲ ನಿಮಗೆ. Mysuru Kodagu ಸಂಸದರಲ್ಲ ನೀವು. ಶೃಂಗೇರಿಯಲ್ಲಿ ಮಠನ ಒಡೆದಾಕಿದ್ರು. ಮಠನ ಒಡೆದಾಕ್ಬಿಟ್ಟು ಒಳಗಡೆ ಇರುವಂಥ ಅಮ್ಮನವ್ರದ್ದು ಪವಿತ್ರವಾದ ಒಂದು ಗುಡಿಯನ್ನು, ಆ ಒಂದು ಪ್ರಾಣ ಸ್ಥಾಪನೆ ಅಂತ ಮಾಡಿರ್ತಾರೆ ಗೊತ್ತಲ್ಲ, ಪ ಪ್ರಾಣ ಪ್ರತಿಷ್ಠಾಪನೆ ಅಂತೇಳಿ ಆ ವಿಗ್ರಹನ ತೆಗೆದು ಹೊರಗಾಕಿದ್ದು ಯಾರು ಗೊತ್ತಾ? ಟಿಪ್ಪು ಸುಲ್ತಾನ್ ಅಲ್ಲ, ಮುಸಲ್ಮಾನರಲ್ಲ, ಮರಾಠರು. ಸರಿ ಆಯಿತು. ಭಾರತಿ ಶ್ರೀಗಳು ಹೋಗ್ಬಿಟ್ಟು ಕಾರ್ಕಳ ಇದೆಯಲ್ಲ, ಗೊತ್ತಲ್ಲ ನಿಮಗೆ? ನಿಮ್ಮ ಅಕ್ಕ ಎಲ್ಲ ಇರಬೇಕಲ್ಲ, ಕೇಳಿ ನೋಡಿ. ನಿಮ್ಮಕ್ಕ ನಿಮ್ಮಕ್ಕ ಭಾರಿ ಕ್ಲೋಸ್ ಅಲ್ಲ ನಿಮಗೆ, ಇದಾರಲ್ರಿ ನಿಮ್ಮ ಅಕ್ಕ ಉಡುಪಿಯಲ್ಲಿ. ಏನಪ್ಪ ಅವರ ಹೆಸರು ನನಗೆ ಬರದೇ ಇಲ್ಲ, ಬರ್ತಾ ಬರ್ತಾ ಒಬ್ಬ ಕೋಮೋದಿಗಳ ಹೆಸರೇ ನೆನಪಾಗ್ತಿಲ್ಲ. ಏಕಿ ಮಿನಿಟ್ ಏಕಿ ಮಿನಿಟ್ ಏನು, ಹಾಂ ಸಾರಿ, ಶೋಭಾ ಕರಂದ್ಲಾಜೆ. ಕೇಳಿ ನೋಡಿ ಅವ್ರನ್ನ, ಕೇಳಿ ನೋಡಿ. ಈ ಮರಾಠರು ಇಡೀ ಮಠವನ್ನು, ಶೃಂಗೇರಿ ಮಠವನ್ನು ಧ್ವಂಸ ಮಾಡ್ತಾರೆ. ಭಾರತಿ ಶ್ರೀಗಳು ಹೋಗಿ ಏನು ಮಾಡ್ತಾರೆ, ಕಾರ್ಕಳದಲ್ಲಿ ಕೂರ್ತಾರೆ ಹೋಗಿ. ಟಿಪ್ಪು ಸುಲ್ತಾನರಿಗೆ ಒಂದು ಲೆಟರ್ನ ಬರೀತಾರೆ. ಆಗಿನ ಕಾಲದಲ್ಲಿ ಪತ್ರ ಗೊತ್ತಲ್ಲ, ಪಾರಿವಾಳದ ಕಾಲಲ್ಲಿ ಹಾಕ್ತಾ ಇರ್ತಾರೆ. ಸರಿ ಆಯಿತು. ಟಿಪ್ಪು ಸುಲ್ತಾನ್ ಅವರು ಒಂದು ಲೆಟ್ರ್ ಬರೀತಾರೆ. ಏನಂತ ಬರೀತಾರೆ ಅಂತಂದರೆ, ಒಂದೇ ಒಂದು, ನೀವೇನು ಹೆದರ್ಕೋಬೇಡಿ, ಆರಾಮಾಗಿರಿ, ಕೆಲವೇ ದಿನಗಳಲ್ಲಿ ಮತ್ತೆ ಶೃಂಗೇರಿ ಮಠ ಉದ್ಘಾಟನೆ ಆಗತ್ತೆ, ಪ್ರತಿಷ್ಠಾಪನೆ ಆಗತ್ತೆ ಅಂತೇಳಿ. ಟಿಪ್ಪು ಸುಲ್ತಾನ್ ಅವರು ಆ ಕಾಲದಲ್ಲೇ, ಯಾವ ಕಾಲದಲ್ಲಿ ಯಾವ ಕಾಲದಲ್ಲಿ ಅವರು ಸತ್ತಿದ್ದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಆ ಇಸ್ವಿಯಲ್ಲಿ, ಸಾವಿರದ ಏಳ್ನೂರು ಇಸ್ವಿ ಆ ಕಾಲದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಅಲ್ವಾ? ಅದಕ್ಕಿಂತ ಬದುಕಿಗಿಂತ ಮುಂಚೆ ಅರವತ್ತು ಸಾವಿರ ರೂಪಾಯಿನ ಕೊಡ್ತಾರೆ. ಅರವತ್ತು ಸಾವಿರ ಅಂದರೆ ಎಷ್ಟು ಗೊತ್ತಾ? ಎಷ್ಟು ಈಗಿನ ಕಾಲಕ್ಕೆ ಅರವತ್ತು ಲಕ್ಷ ಅದು. ಇದೇ ಟಿಪ್ಪು ಸುಲ್ತಾನ್ ಅವರು ಶೃಂಗೇರಿ ಮಠವನ್ನು ಉದ್ಘಾಟನೆ ಮಾಡ್ತಾರೆ. ಅದೇ ಥರ ನೀವು ಹುಡ್ಕೊಂಡೋದ್ರೆ ಇವತ್ತು ಕೊಲ್ಲೂರು, ಕಳಸ, ಹೊರನಾಡು, ಪಚ್ಚಲಿಂಗೇಶ್ವರ ದೇವಸ್ಥಾನ, ಚಾಮುಂಡೇಶ್ವರ ದೇವಸ್ಥಾನ, ಟಿಪ್ಪು ಸುಲ್ತಾನ್ ಅವ್ರ ಕೊಡುಗೆ ಅಪಾರವಾಗಿದೆ. ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದಿರಿ. ಅದು ಇಲ್ಲಿ ಲಾಸ್ಟ್ ಟೈಮು ಇದು ಕೇರಳದಲ್ಲಿ ಮತ್ತೆ ಒಟ್ಟಿಗೆ ಕೊಡಗಲ್ಲೂ ಇದು ಐತಲ್ಲ, ಜಲಪ್ರವಾಹ ಆಯಿತು. ಕೇರಳದಲ್ಲಿ ಎಷ್ಟೋ ಜನ, ನಿಮ್ಮ ನರೇಂದ್ರ ಮೋದಿ ಕೊಟ್ಟಿದ್ದೆಷ್ಟು? ನೂರು ಕೋಟಿ ರೂಪಾಯಿ. ಎಷ್ಟು? ನೂರು ಕೋಟಿ ರೂಪಾಯಿ. ಇಲ್ಲಿ ಪರವಾಗಿಲ್ಲ.
ನಿಮ್ಮ ಇದರಲ್ಲೂ ಸ್ವಲ್ಪ ಇದಾಯಿತು, ಎಲ್ಲಿ ದಾವಣಗೆರೆಯಲ್ಲಿ ನಿಮ್ಮ ರೇಣುಕಾಚಾರ್ಯ ಹೋಗಿ ಯಾವುದೋ ಎರಡು ಅಡಿ ಎರಡು ಅಡಿ ಅದು ಒಂದು ಅಡಿನೂ ಅಲ್ಲ, ಎರಡು ಅಡಿ ತೆಪ್ಪದಲ್ಲಿ ಹೋಗ್ಬಿಟ್ಟು ನಾನೇನೋ ಸಾಧನೆ ಮಾಡ್ತೀನಿ ಅಂತ ಅಲ್ಲೊಂದು ನಾಟಕ, ಒಂದು ವಿಡಿಯೋ. ನೀವು ಹೋಗ್ಬಿಟ್ಟು ಏನೋ ಒಂದು ಪ್ಯಾಂಟ್ ಮಡ್ಚ್ಕೊಂಡ್ಬಿಟ್ಟು ಹೋಗಿ ಅಲ್ಲಿ ಯಾವುದೋ ಒಂದು ಮರದ ದಿಮ್ಮಿ ಎತ್ಕೊಂಡು ಹಾಂ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ. ಇದೇ ನಿಮಗಿವತ್ತು ಟಿಕೆಟ್ ಸಿಗ್ಲಿಕ್ಕೆ ಕಾರಣ ಇದೆ. ನಾಟಕ ಮಾಡಬೇಡಿ, ಜನಗಳು ದೇವರು. ನೋಡಿ, ಇವತ್ತು ವಿಧಾನಸೌಧ ಎದುರುಗಡೆ ಏನಿದೆ ಬೋರ್ಡು? ಜನಸೇವೆ ಜನಾರ್ದನ ಸೇವೆ ಅಂತ ಅಲ್ವಾ? ಜನಗಳ ಸೇವೆ ಮಾಡಿ. ಇವತ್ತು ನಿಮಗೆ ಓಟ್ ಹಾಕಿದವರು ಫುಟ್ಪಾತಲ್ಲಿ ಮಲಗ್ತಾರೆ. ನೀವು ಓಟ್ ಹಾಕ್ಸ್ಕೊಂಡವರು ಇವತ್ತು ನೀವು ಎ ಸಿ ಕಾರಲ್ಲಿ ತಿರುಗಾಡ್ತೀರ, ಆಡಿ ಕಾರು, ಬೆನ್ಸ್ ಇರ್ಬೋದು, ಇನ್ನೊಂದು ಮತ್ತೊಂದು ತಿರುಗಾಡ್ತೀರ. ಜನಗಳನ್ನು ಮರಿಬೇಡಿ. ಮನೆ ಹತ್ರ ಆಯಿತು, ಓಟ್ ಓಟ್ ಸಿಗೋವರೆಗೆ ಕಾಲಿಗೆ ಬೀಳ್ತೀರ ಹೋಗ್ಬಿಟ್ಟು, ಅಮ್ಮ ತಾಯಿ ಅಂತೇಳಿ ಮಕ್ ಮಕ್ಳಿಗೆ ಮುತ್ತು ಕೊಡ್ತೀರ ಹೋಗ್ಬಿಟ್ಟು, ಮುತ್ತು ಅಜ್ಜಿ ಅಜ್ಜ ಯಾರು ವಯಸ್ಸಾದವ್ರು ಇದ್ದರೆ ತಲೆಗೆ ಮುತ್ತು ಕೊಡ್ತೀರಾ, ಅಜ್ಜಿ ಆಶೀರ್ವಾದ ಮಾಡಿ ಅಂತೀರ. ಅದೇ ನಾಳೆನ ಕಷ್ಟ ಅಂತ ಬಂದರೆ ಮನೆ ಹತ್ರ ಬಂದರೆ ಸೆಕ್ಯೂರಿಟಿ ಹತ್ರ ಹೇಳಿಬಿಟ್ಟು ಒದ್ದು ಓಡಿಸ್ತೀರ. ಇದು ನನ್ನ ಅನುಭವ, ನನಗೂ ಗೊತ್ತಿದೆ. ದಯವಿಟ್ಟು ಇನ್ನಾದರೂ ಈ ನಾಟಕಗಳನ್ನು ಬಿಟ್ಬಿಡಿ. ಟಿಕೆಟ್ ಮತ್ತೆ ಟಿಕೆಟಿಗೋಸ್ಕರ ಮತ್ತೆ ಒದ್ದಾಡ್ತಿದ್ದೀರಾ. ಮತ್ತೆ ನಿಮ್ದು ಎರಡು ಮೂರು ಭಾಷಣಗಳು ನೋಡಿದೆ, ಏನೇನು ಮಾತಾಡ್ತಿದ್ರಿ. ಇದೇ ಥರ ನಂತರ ಲೈವಿಗೆ ಬಂದುಬಿಟ್ಟು ಯಾರಾದರೂ ಅಲ್ಲಿ ಆಯಿತು, ನನಗೂ ಬೈತಾಯಿದ್ರು ಕೆಟ್ಟದಾಗಿ. ಈಗ ಒಂದು ನಿಮಿಷ, ಈಗ ನಾನು ಇದು ಮಾಡ್ಬೇಕಾದ್ರೆ ನೋಡಿಲ್ಲಿ ನನಗೂ ನನಗೂ ವಿರೋಧಿಗಳಿದ್ದಾರೆ. ಏ ಶೆಟ್ಟಿ, ಆ ಮಗನ ಈ ಮಗನ ಅಂತ ಸೊಂಟದ ಕೆಳಗಿನ ಮಾತಾಡ್ತಾರೆ. ನೀವು ನೋಡಿದರೆ ಏನೋ ಫೈರೋಜ್, ಏನೋ ಅಫ್ರೋಜ್, ಏನೋ ಬಶೀರ್, ಪಾಕಿಸ್ತಾನಕ್ಕೆ ಹೋಗೋ ಪಾಕಿಸ್ತಾನಕ್ಕೆ ಹೋಗೋ ಬೇವರ್ಸಿ, ಈ ಥರ ಎಲ್ಲ ಮಾತಾಡಿದ್ದೀರ. ಸಾಕ್ಷಿ ನನ್ನ ಹತ್ರ ಇದೆ, ಖಂಡಿತವಾಗ್ಲೂ ಇದೆ. ಇದೇ ನಿಮ್ಮನ್ನು ಈ ಕೋಮುವಾದ ಇದೆ ನೋಡಿ, ಇದೇ ನಿಮ್ಮನ್ನು ಇವತ್ತು ಟಿಕೆಟ್ ಸಿಗದಿದ್ದಂಗೆ ಮಾಡಿದ್ದು. ಟಿಕೆಟ್ ಸಿಗದಿದ್ರು ನಿಮಗೇನು ಅಂಥ ಪ್ರಾಬ್ಲಮ್ ಏನೂ ಆಗಲ್ಲ ಬಿಡಿ, ತೊಂದರೆ ಏನಿಲ್ಲ. ಯಾಕಂದರೆ ಸಾಯೋವರೆಗೂ ನೀವಲ್ಲ, ನಿಮ್ಮ ನಿಮ್ಮ ಮಗ, ನಿಮ್ಮ ಮಗನಿಗೆ ನೆಕ್ಸ್ಟ್ ಹುಟ್ಟೋ ಮರಿಮಗ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಸಾಯೋವರೆಗೂ ಎಷ್ಟು ಆಸ್ತಿ ಮಾಡ್ಬೇಕು ಅಷ್ಟು ಮಾಡಿದ್ದೀರ. ಆದರೆ ಮುಸಲ್ಮಾನರನ್ನು ಬೈತಿರಲ್ಲ. ನಾನು ಟಿಪ್ಪು ಸುಲ್ತಾನ್ ಬಗ್ಗೆ ಯಾವಾಗ ಹೇಳಿದೆ, ಟಿಪ್ಪು ಸುಲ್ತಾನ್ ಅಲ್ಲ ಕಣ್ರಿ ಹೊಡೆದಿದ್ದು ಶೃಂಗೇರಿ ದೇವಸ್ಥಾನನ, ನೀವು ಮರಾಠರು ಹೊಡೆದಿದ್ದು ಕಣ್ರಿ. ಆಯಿತು ಸರಿ, ಮುಸ್ಲಿಮ್ ಎಲ್ಲ ಕೆಟ್ಟವರು ಅಂತಿರಲ್ಲ ನೀವು. ನಿಮ್ಮ ಪಕ್ಷದವರು ಯಾವುದೋ ಒಂದು ವಿಷಯದಲ್ಲಿ ಬೇಜಾರಾಗ್ಬಿಟ್ಟು, ನೆನಪಿದೆಯಾ, ಕೆ ಜೆ ಪಿ ಅಂತ ಒಂದು ಪಕ್ಷ ಕಟ್ಟಿದ್ರು, ಅಲ್ಲೋಗ್ಬಿಟ್ಟು ಟಿಪ್ಪು ಸುಲ್ತಾನ್ ಟೋಪಿ ಅಂತೆ, ಖಡ್ಗ ಅಂತೆ, ಯಾರೋ ನಿಮ್ಮ ಆರ್ ಅಶೋಕು, ಯಡಿಯೂರಪ್ಪ, ಶೋಭಾ ಕರಂದ್ಲಾಜೆ. ಅವಾಗ ನೋಡಿದ್ರೆ ಟಿಪ್ಪು ಒಬ್ಬ ದೇಶಪ್ರೇಮಿ ಅಂತ. ಮತ್ತೆ ಅದೇ ಕೆ ಜೆ ಪಿಯಿಂದ ಹೊರಗೆ ಬಂದ ಮೇಲೆ ಟಿಪ್ಪು ಒಬ್ಬ ದೇಶದ್ರೋಹಿ, ಕೊಡಗಲ್ಲಿ ಬ್ರಾಹ್ಮಣನನ್ನು ಕೊಂದಿದ್ದಾನೆ, ಎಷ್ಟೋ ಜನ ಹೆಣ್ಮಕ್ಳನ್ನು ಕೊಂದಿದ್ದಾನೆ. ಸುಳ್ಳು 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 ಮಾತಾಡೋದು ನೀವು.
ಸರಿ, ಮುಸಲ್ಮಾನರೆಲ್ಲ ಕೆಟ್ಟವರಾದ್ರೆ ನಾನೊಂದು ಮಾತು ಕೇಳ್ತೀನಿ ಪ್ರತಾಪ್ ಸಿಂಹ ಅವರೇ, ನೀವು ನೋಡ್ಬೇಕಿದು, ನೀವು ನೋಡೇ ನೋಡ್ತೀರಂತ ನನಗೆ ಗೊತ್ತಿದೆ. ಅಲ್ಲ ಪ್ರತಾಪ್ ಸಿಂಹ ಅವರೇ, ಅಬ್ದುಲ್ ಕಲಾಂ ಯಾರಾಗಾದ್ರೆ ಭಯೋತ್ಪಾದಕನ ರೀ? ಭಾರತ ದೇಶಕ್ಕೆ ಕ್ಷಿಪಣಿಯನ್ನು ಕಂಡುಹಿಡಿದವರು ಅವರು. ಈ ಟಿಪ್ಪು ಸುಲ್ತಾನು ಅಷ್ಟೇ ಕ್ಷಿಪ ಕ್ಷಿಪಣಿಯನ್ನು ಕಂಡುಹಿಡಿದವರು. ಅವರೆಲ್ಲ ಒಂದು ವಿಜ್ಞಾನಿಗಳು. ಒಬ್ಬ ಒಳ್ಳೆ ಲೇಖಕ ಲೇಖಕರಿದ್ದಾರೆ ಗೊತ್ತಾ, ಅವ್ರ ಹೆಸರು ನಿಸಾರ್ ಅಹಮದ್ ಅಂತೇಳಿ, ಕೆ ಎಸ್ ನಿಸಾರ್ ಅಹಮದ್ ಅಂತೇಳಿ. ಅವರು ಭಯೋತ್ಪಾದಕರಾಗಾದ್ರೆ ಹೇಳಿ. ಪಕ್ಷಿ ಪ್ರೇಮಿ ಸಲೀಂ ಅಲಿ ಅಂತಿದ್ದಾರೆ, ಅವರು ಭಯೋತ್ಪಾದಕರಾಗಾದ್ರೆ ಹೇಳಿ ಪ್ರತಾಪ್ ಸಿಂಹ ಅವರೇ, ಯಾಕೆ ಮಾತಿಲ್ವಾ? ಸರಿ, ಅದೆಲ್ಲ ಆಯಿತು. ಇಬ್ರಾಹಿಂ ಸುತಾರ್ ಅಂತ ಲಾಸ್ಟಿಗೆ ಸತ್ತದ್ರು ಗೊತ್ತಾ? ಹಿಂದೂ ಮುಸ್ಲಿಂ ಭಾವೈಕ್ಯತೆನ ಅವರ ಅವ್ರನ್ನ ನೋಡ್ಬೇಕಾದ್ರೆ ನಂಗೆ ಶಿರಡಿ ಸಾಯಿಬಾಬನ್ ನೋಡ್ದಂಗೆ ಆಗ್ತಿತ್ತು. ದಿನ ಅವರು ಟಿ ವಿಯಲ್ಲಿ ಬರ್ಬೇಕಾದ್ರೆ ನಾನು ಹಿಂಗೆ ನಮಸ್ಕಾರ ಮಾಡ್ತಾ ಇದ್ದೆ, ಸೇಮ್ ಶಿರಡಿ ಬಾಬನ್ ನೋಡ್ದಂಗೆ ಆಗ್ತಿತ್ತು. ಹಿಂದೂ ಮುಸ್ಲಿಂ ಭಾವೈಕ್ಯತೆನ ಸಾರಿದ್ರು ಅವರು. ಮುಸ್ಲಿಮರನ್ನು ಬೈತಿರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಇವತ್ತು ನಿಮಗೆ ಅಷ್ಟು ಎಂ ಪಿ ಆಗಿದ್ದೀರಲ್ರಿ ಸ್ವಾಮಿ, ಯಾಕೆ ಡೆಲ್ಲಿಗೆ ಹೋಗೋ ಯೋಗ್ಯತೆ ಇಲ್ಲ ನಿಮಗೆ? ಡೆಲ್ಲಿಯಲ್ಲಿ ಗೇಟೇ ಇದೆ, ಹೋಗಿ ನೋಡಿ. ಅಲ್ಲಿ ಅರವತ್ತೆರಡು ಸಾವಿರ ಜನ ಮುಸ್ಲಿಮರು ಈ ದೇಶಕ್ಕೋಸ್ಕರ ರಕ್ತ ಚೆಲ್ಲಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ. ಹತ್ತು ಸಾವಿರ ಜನ ದಲಿತರು, ಎಂಟು ಸಾವಿರ ಜನ ಒ ಬಿ ಸಿಗಳು ಎಲ್ಲರೂ ಕೊಟ್ಟಿದ್ದಾರೆ ಈ ದೇಶಕ್ಕೆ. ಕ್ರೈಸ್ತರು ಕೊಟ್ಟಿದ್ದಾರೆ ಈ ದೇಶಕ್ಕೆ. ಕ್ರೈಸ್ತರ ಕೊಡುಗೆ ಕೂಡ ಅಪಾರವಾಗಿದೆ. ಇವತ್ತು ನೀವು ಬೆಂಗಳೂರಲ್ಲೇ ಇದ್ದೀರಲ್ಲ, ಬಹುಶಃ ಒಂದು ನಿಮಿಷ, ನೀವು ಕೊಡಗು ಮೈಸೂರು ಸಂಸ್ ಸಂಸದರು ಇರ್ಬೋದು, ಆದರೆ ಬೆಂಗಳೂರಲ್ಲಿ ನಿಮಗೆ ಇರುತ್ತಲ್ಲ, ಏನೋ ಕೊಟ್ಟಿರ್ತಾರಲ್ಲ, ಆ ಇದು ಏನದು ಕ್ವಾರ್ಟರ್ಸು ಅದು ಇದು ಅಂತೇಳಿ, ಅಲ್ಲೂ ನೀವು ನೋಡಿದಿರಲ್ಲ ಎಷ್ಟು Cubbon hospital, Victoria hospital, ಹಾಂ ಕಬ್ಬನ್ ಪಾರ್ಕು, ಮತ್ತೊಂದು ಇನ್ನೊಂದು, ಹಾಂ ಮತ್ತು ಇನ್ನೊಂದು ಏನು ಕಣ್ಣಿನ ಹಾಸ್ಪಿಟ್ಲು ಬರುತ್ತದು, ನಂಗೆ ಅಷ್ಟೊಂದು ನೆನಪಿಲ್ಲ. ತುಂಬ ಕ್ರಿಶ್ಚಿಯನ್ ಹಾಸ್ಪಿಟ್ಲ್ಗಳಿದೆ. ಕ್ರೈಸ್ತರ ಸೇವೆ ಕೂಡ ಅಪಾರವಾಗಿದೆ ಈ ದೇಶದಲ್ಲಿ. ನೀವು ಕೋಮುವಾದ ಮಾಡಿದ್ರಲ್ಲ, ಅದರದ್ದು ಪ್ರಭಾವ ಇದು. ಟಿಕೆಟ್ ಸಿಕ್ಕಲಿಲ್ಲಲ್ಲ, ಸತ್ತೋಗ್ಲೂ ಹೇಳ್ತೀನಿ, ತುಂಬ ಸಂತೋಷ ಪಡ್ತಾ ಇದ್ದೀನಿ ಕಣ್ರಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನೊಬ್ಬ ಹಿಂದೂ ಆಗಿರ್ಬೋದು, ಯಾರು ಬೇಕಾದ್ರೂ ನಾನು ವಿರೋಧ ಮಾಡಲಿ, ಪರವಾಗಿಲ್ಲ. ಮೊನ್ನೆ ಏನೋ ರಾಮನ ವಿಚಾರದಲ್ಲಿ ಮಾತಾಡದೆ, ಅದನ್ನು ಬೇಕು ಬೇಕು ಅಂತೇಳಿನೇ ನನ್ನ ಮೇಲೆ ಅಯೋಗ್ಯ ಅಂದೆ ಅಂತೆ, ಹೇಡಿ ಅಂದೆ ಅಂತೆ ಆಯಿತು. ಮೀಡಿಯಾದವ್ರ ಮುಂದೆನೋ ಸಾಕ್ಷಿ ಕೊಟ್ಟೆ, ನನ್ನ ಹತ್ರ ಹೇಳಲೇ ಇಲ್ಲ, ಹಿಂಗೆ ಹಿಂಗಾಯ್ತು ಅಂತ ಹೇಳ್ತಾ ಇದ್ದೀನಿ ಕೇಳಿ. ಒಳ್ಳೇದಲ್ಲ ಪ್ರತಾಪ್ ಸಿಂಹ ಅವರ ಇದೆಲ್ಲ. ಗಾಳಿ, ಬೆಳಕು, ಸೂರ್ಯ, ಚಂದ್ರ ಇದೆಲ್ಲ ಒಂದೇ. ಈಗ ನೋಡಿ ಒಂದು ನಿಮಿಷ, ದೇವರಂದ್ರೆ ಯಾವುದು? ಒಂದು ನಿಮಿಷ, ನಾವೀಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎರಡು ಕೈ ಹಿಂಗೆ ನಮಸ್ಕಾರ ಮಾಡ್ತೀವಲ್ವ, ಮುಸಲ್ಮಾನರು ಏನು ಮಾಡ್ತಾರೆ, ಅದೇ ಎರಡು ಕೈನ ಹಿಂಗೆ ಜೋಡ್ ಇದು ಸ್ವಲ್ಪ ಅಗಲ್ಸ್ಬಿಟ್ಟು ಅಲ್ಲ ಅಂತಾರೆ. ಕ್ರಿಶ್ಚಿಯನ್ರು ಅದೇ ಎರಡು ಕೈನ ಅಗಲ ಮಾಡೋ ಅಗಲ ಮಾಡಿಬಿಟ್ಟು ಯೇಸು ಕಾಪಾಡು ಅಂತಾರೆ. ಇದೇ ಜೀವನ ಕಣ್ರಿ. ಪ್ರತಾಪ್ ಸಿಂಹ ಅವರೇ, ನಾಳೆ ದಿನ ಸತ್ರೆ ಎಲ್ರಿಗೂ ಸಿಗೋದು ಆರಡಿ ಮೂರಡಿ ಜಾಗ. ಅರ್ಥ ಆಯ್ತಾ ನಿಮಗೆ? ಆ ಆರಡಿ ಮೂರಡಿ ಜಾಗದಲ್ಲಿ ವ್ಯತ್ಯಾಸ ಏನು ಅಂತ ನಾನು ಹೇಳ್ತೇನೆ ಕೇಳಿ. ಹಿಂದೂಗಳು ಸತ್ತೋದ್ರೆ ಆರಡಿ ಮೂರಡಿ ಚಟ್ಟ ಕಟ್ತಾರೆ, ಸೌದೆ ಹಾಕ್ಬಿಟ್ಟು ಸುಟ್ಟಾಕ್ತಾರೆ, ಮುಗೀತು. ಮುಸ್ಲಿಮರು ಸತ್ತೋದ್ರೆ ಅದೇ ಆರಡಿ ಮೂರಡಿ ಜಾಗದಲ್ಲಿ ದಫಾನ್ ಅಂತ ಮಾಡ್ತಾರೆ. ಯಾಕಂದರೆ ಅವರಲ್ಲಿ ಒಂದು ನಂಬಿಕೆ ಇದೆ. ಆ ದಫಾನ್ ಮಾಡಬೇಕಾದ್ರೆ ಏನು ಮಾಡ್ತಾರೆ, ಆ ಒಂದು ಫುಲ್ಲು ವೈಟ್ ಬಟ್ಟೆ ಸುತ್ತಿರ್ತಾರೆ, ಯಾವುದು ಎಲ್ಲ ಮುಖ ಕಾಣಲೇಬಾರ್ದು, ಫುಲ್ಲು ವೈಟ್ ಬಟ್ಟೆ. ಅದ್ರ ಮೇಲೆ ಒಂದು ಮಣ್ಣಿನ ಕಣಕೋಣ ಬೆಳು ಕಣ ಕೂಡ ಬೀಳಬಾರ್ದು. ಮೂರನೇ ದಿವಸಕ್ಕೆ ವಿಚಾರಣೆ ಇರತ್ತೆ ಅಂತೇಳಿ ಅದವ್ರ ನಂಬಿಕೆ. ಓಕೆ, ಒಬ್ಬ ಕ್ರಿಶ್ಚಿಯನ್ ಸತ್ತರೆ ಅವನಿಗೂ ಅಷ್ಟೇ ಆರಡಿ ಮೂರಡಿ ಜಾಗ ಪ್ರತಾಪ್ ಸಿಂಹ ಅವರೇ, ಏನಿಲ್ಲ, ಒಂದು ಮರದ ಬಾಕ್ಸಲ್ಲಿ ಇಟ್ಕೊಂಡ್ಬಂದು ಹೂತಾಕ್ಬಿಡ್ತಾರೆ. ನಿಮ್ಮ ತಪ್ಪು ಎಲ್ಲ ಆಯಿತು ಗೊತ್ತಾ? ಮಾತು ಮಾತಿದ್ರೆ ಮುಸ್ಲಿಮರನ್ನು ಬೈಯೋದು, ಮುಸ್ಲಿಮರು ಓಟೇ ಬೇಡ, ಹಾಗೆ ಹೀಗೆ ಅಂತೇಳಿ. ಅದಕ್ಕೆ ಅಲ್ವಾ ಇವತ್ತು ಕರ್ನಾಟಕದ ಜನ ಎಷ್ಟು, ನಾನು ಹೇಳೋದು ನನಗೆ ಇವತ್ತು ಭಾರಿ ಸಂತೋಷ ಆಗತ್ತೆ. ಸುಳ್ಳಿಗೆ ಕೊನೆ ಇಲ್ಲ, ಸತ್ಯಕ್ಕೆ ಸಾವಿಲ್ಲ. ಪ್ರತಾಪ್ ಸಿಂಹ ಯಾಕೆ ಕಾಂಗ್ರೆಸ್ಸನ್ನ ಅಧಿಕಾರ ತಂದರು ಅಂದರೆ ಜನಕ್ಕೆ ಗೊತ್ತಾಯಿತು, ಇವ್ರು ಬರೀ ಮಾತಾಡಿದರೆ ಶ್ರೀರಾಮ, ಅಯೋಧ್ಯ, ಪಾಕಿಸ್ತಾನ, ಖಲಿಸ್ತಾನ, ಅಫ್ಘಾನಿಸ್ತಾನ, ಇರಾನ್, ಇರಾಕ್, ಖಲಿಸ್ತಾನ, ಕಬರ್ಸ್ತಾನ, ಸ್ಮಶಾನ, ಇದನ್ನು ಹೇಳ್ಕೊಂಡೇ ಇವರು ಬದುಕ್ತಿದ್ದಾರೆ ಅಂತೇಳಿ ಎಲ್ರಿಗೂ ಗೊತ್ತಾಗಿದೆ, ಎಲ್ರಿಗೂ ಗೊತ್ತಾಗಿದೆ. ನನಗೆ ನಿನ್ನೆ ನೀವು ಭಾವುಕ್ ಭಾವುಕರಾಗಿ ಸತ್ಯ ಹೇಳ್ತೀನಿ, ಸಿದ್ಧಾಂತ ಬೇರೆ, ಸ್ನೇಹ ಬೇರೆ. ಸ್ನೇಹ ಅನ್ಲಿಕ್ಕೆ ನೀವು ನಮ್ಮ ಅಪ್ಪನ ಹೊಟ್ಟೆಲಿ ಹುಟ್ಟಿದ ಮಗನೂ ಅಲ್ಲ, ನಿಮ್ಮಪ್ಪನ ಹುಟ್ಟು ನಿಮ್ಮಪ್ಪನ ಹೊಟ್ಟೆಲಿ ನಾನು vinod shetty ಹುಟ್ಟಿಲ್ಲ. ಆದರೆ ನೀವು ಸ್ವಲ್ಪ ಭಾವುಕರಾಗಿದ್ದು ಬೇಜಾರಾಯಿತು. ಆದರೆ ಭಾವುಕ ಆಗಿದ್ರಲ್ಲಿ ನೀವು ತಿಳ್ಕೋಬೇಕು, ನಿಮಗೆ ನಿಜವಾಗ್ಲೂ ಮನಸ್ಸೊಳಗಡೆ ಒಬ್ಬ ಪರಮಾತ್ಮ ಇದ್ದರೆ, ಒಂದು ಆತ್ಮಸಾಕ್ಷಿ ಅನ್ನೋದಿದ್ದರೆ ಯೋಚನೆ ಮಾಡ್ರಿ, ಎಷ್ಟು ತಪ್ಪು ಮಾಡಿದ್ದೀರ ನೀವು, ಎಷ್ಟು ತಪ್ಪು ಮಾಡಿದ್ದೀರ. ಮುಸಲ್ಮಾನರನ್ನ ಆ ಲೈವಿಗೆ ಬರೋದು, ಏನೋ ಫಯಾಜ್, ಏನೋ ಬಶೀರ್, ಏನೋ ಇಕ್ಬಲ್, ಪಾಕಿಸ್ತಾನಕ್ಕೆ ಹೋಗೋ ಪಾಕಿಸ್ತಾನಕ್ಕೆ ಹೋಗೋ, ಭಯೋತ್ಪಾದನೆ ಮಾಡ್ಲಿಕ್ಕೆ ನಾವು ಬಿ ಜೆ ಪಿಯವ್ರು ಬಿಡಲ್ಲ, ನಮ್ಮದು ಹಿಂದೂ ರಾಷ್ಟ್ರ. ಇದೇ ನಿಮ್ಗೆ ಮಾಡಿದ ತಪ್ಪು. ಈಗಲೂ ಹೇಳ್ತಾ ಇದ್ದೀನಿ, ಹೋರಾಡ್ತಿದ್ದೀರ ಮೊನ್ನೆಯಿಂದ ಟಿಕೆಟಿಗೋಸ್ಕರ, ನನಗೆ ಟಿಕೆಟ್ ಬೇಕು ಅಂತ. ಈಗಲೂ ಹೇಳ್ತಿದ್ದೀನಿ, ಟಿಕೆಟ್ ಸಿಕ್ಕಿದ್ರೆ ಸಂತೋಷನೇ, ಮೂರನೇ ಮೂರನೇ ಸಲ ಎಂ ಪಿ ಆಗ್ತಿರಲ್ವ, ಸಂತೋಷನೇ. ಆದರೆ ಮುಸಲ್ಮಾನರು ನಮ್ಮ ದೇಶದವರು, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಮುಸಲ್ಮಾನರು ನಮ್ಮ ದೇಶದವರೇ, ಅವರು ಈ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟಿದ್ದಾರೆ. ಸಾವಿರ ಸಲ ಹೇಳ್ತಾ ಇದ್ದೀನಿ. ಅವರನ್ನು ನಿಮ್ಮ ಅಣ್ಣ ತಮ್ಮಂದ್ರ ಥರ ನೋಡಿ, ನಿಮ್ಮ ಮನೆಯಲ್ಲೇ ಒಬ್ಬರನ್ನಾಗಿ ನೋಡಿ. ಈಗ ಒಂದು ನಿಮಿಷ, ಈಗ ಇದು ಒಂದು ನಿಮಿಷ, ಇದು ಬಿ ಜೆ ಪಿ ಅವ್ರು ನೋಡಿದರೂ ತೊಂದರೆ ಇಲ್ಲ. ಈಗ ನಾನು ರೋಜಾದಲ್ಲಿದ್ದೀನಿ. ನಾನು ನಾನು ಬೆಳಗಿಂದ ಒಂದು ತೊಟ್ಟು ನೀರು ನಾನು ಕುಡ್ದಿಲ್ಲ. ನಾನು ಸಂಜೆ ಆರು ನಲ್ವತ್ತಕ್ಕೆ ಒಂದು ಆಸನ ಆಗುತ್ತೆ, ಆಯಿತು, ಉಪವಾಸ ಬಿಡ್ತೀವಿ. ನಾನೇನಿಲ್ಲ, ಒಂದು ಬಾಳೆಹಣ್ಣು, ಒಂದು ಕರ್ಬೂಜ ಜ್ಯೂಸ್ ಕುಡಿತೀನಿ, ಮುಗೀತು. ಅದರಿಂದ ಏನಿಲ್ಲ ವೈಜ್ಞಾನಿಕ, ಅದರಲ್ಲಿ ದೇವರು ಅಂತ ಬರಲ್ಲ. ಅಲ್ಲಿ ಅಲ್ಲಿ ವೈಜ್ಞಾನಿಕತೆನೂ ಇದೆ, ಆರೋಗ್ಯನೂ ಇದೆ, ವೆಯ್ಟ್ ಲಾಸ್ ಆಗುತ್ತೆ. ಈಗ ಮುಸಲ್ಮಾನರಲ್ಲಿ ಏನಾಗುತ್ತೆ ಅಂತಂದರೆ, ಇದು ಸ್ವಲ್ಪ ನಾನ್ ವೆಜ್ ಜಾಸ್ತಿ ತಿಂತಾರೆ, ಕೊಲೆಸ್ಟ್ರಾಲ್ ಅದು ಹೃದಯಕ್ಕೆ ಸ್ವಲ್ಪ ತೊಂದರೆ. ಅದು ಒಂದು ತಿಂಗಳು, ವರ್ಷಕ್ಕೊಂದ್ಸಲ ಒಂದು ತಿಂಗಳು ಸರಿಯಾಗಿ ಉಪವಾಸ ಬಿಟ್ಟರೆ ಅಲ್ಲಿ ಆರೋಗ್ಯ ಸಮಸ್ಯೆನೂ ಚೆನ್ನಾಗಿರುತ್ತೆ, ಮತ್ತು ಮೈಂಡ್ ಇದೆಯಲ್ಲ, ಮೈಂಡು ಚೆನ್ನಾಗಿರುತ್ತೆ. ಇಂಗ್ಲೀಷಲ್ಲಿ ಒಂದು ಮಾತಿದೆ, empty mind is devil workshop ಅಂತೇಳಿ. ಅದನ್ನು ಕನ್ನಡದಲ್ಲಿ ನಾವು ಹೇಳ್ತೀವಿ, ಖಾಲಿ ತಲೆ ಸೈತಾನನ ನೆಲೆ ಅಂತೇಳಿ. ನಿಮಗಾಗಿದ್ದು ಅದೇ. ನಿಮಗೆ ಇಪ್ಪತ್ನಾಲ್ಕು ಗಂಟೆ ಮುಸಲ್ಮಾನರ ಬಗ್ಗೆ ಯೋಚನೆ. ಆ ಶೋಭಾ ಕಾರಂದ್ಲಾಜೆ ನಿಮ್ಮಕ್ಕ, ಅವರಿಗೊಂದು ರಾತ್ರಿ ಸೊಳ್ಳೆ ಕಚ್ಚಂಗಿಲ್ಲ, ಅಯ್ಯಪ್ಪ ಜ ಜಿ ಜಿಹಾದಿ ಜಿಹಾದಿಗಳು ಕಚ್ಚಿರೋದು ಸೊಳ್ಳೆ ಇದು, ಜಿಹಾದಿಗಳೇ ಕಳಿಸಿರೋದು ನನ್ನನ್ನು ಸಾಯಿಸ್ಲಿಕ್ಕೆ ಅಂತ. ಅದನ್ನು ಬಿಟ್ಬಿಡಿ, ದೇಶನ ನೋಡಿ. ಯಾವತ್ತು ಮನಸ್ಸಲ್ಲಿ ಇಷ್ಟೇ ತಿಳ್ಕೊಳ್ಳಿ, ದೇಶ, ನಾಡು, ನುಡಿ, ನೆಲ, ಜಲ, ಭಾರತ ಮಾತೆ, ಕರ್ನಾಟಕ ಮಾತೆ ಅಂತ ನೋಡಿ, ಒಳ್ಳೆಯದಾಗತ್ತೆ. ಈಗಲೂ ಹೇಳ್ತೀನಿ, ಈಗಲೂ ನಿಮಗೆ ಮನಸಾಕ್ಷಿ ಅನ್ನೋದೊಂದಿದ್ರೆ, ಮನೇಲಿ ನೀವು ಅಂಬೇಡ್ಕರ್ ಫೋಟೋ ಇಟ್ಕೊಂಡಿದ್ರೆ ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ. ಇನ್ಯಾವತ್ತೂ ನಾನು ಅನ್ಯ ಧರ್ಮದವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ ನಾನು. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. Pratap Simha ಅವರೇ, ಭಾರತ್ ಮಾತಾ ಕಿ ಜೈ. ಯಾವ್ದು ಕೇಳಿ? ಹಿಂದೂ ರಾಷ್ಟ್ರಕ್ಕೆ ಜೈ ಅಲ್ಲ, ಭಾರತ್ ಮಾತಾ ಕಿ ಜೈ.